ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಹಲವಾರು ಜನ ಕಾಲ್ ಮಾಡಿ ಏನಣ್ಣ ಏನಾಯಿತು ಎತ್ತಾಯಿತು, ವೇತನದ ವಿಚಾರ ಏನು ಏನು ಗೊತ್ತಾಗಲಿಲ್ಲ, ಅರಿಯರ್ಸ್ ವಿಚಾರ ಗೊತ್ತಾಗಲಿಲ್ಲ ಅನ್ನೋ ರೀತಿಲಿ ಎಲ್ಲ ಕಾ ಫೋನ್ ಮಾಡ್ತಾಯಿದ್ದೀರಿ. ಆದರೆ ತಮಗೆಲ್ಲ ಹಿಂದೆ ತಿಳಿಸಿದ್ದೆ, ನಮ್ಮ ತಾಯಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ನಾನು ಯಾವುದೇ ರೀತಿ ವಿಡಿಯೋ ಮಾಡಿರಲಿಲ್ಲ ಇಲ್ಲಿ ತನಕ. ನಮ್ಮ ತಾಯಿಗೆ ತುಂಬ ಅನಾರೋಗ್ಯದಿಂದ ಬಳಲ್ತಾಯಿದ್ರು. ಸುಮಾರು ಹದಿಮೂರಿಂದ ಹದಿನಾಲ್ಕು ದಿನ I C ಯುನಲ್ಲಿದ್ದರು. ಅಲ್ಲಿಂದ ಬಿಟ್ಟು ವಾರ್ಡಲ್ಲಿದ್ದರು. ಸುಮಾರು ಈಗ ಇಲ್ಲಿ ತನಕ ಎರಡು ತಿಂಗಳಾಗಿದೆ. ಮನೆಗೆ ಡಿಸ್ಚಾರ್ಜ್ ಮಾಡಿ ಕರ್ಕೊಬಂದಿದ್ದೀವಿ. ಅವ್ರ ಕಾಲು ಗ್ಯಾಂಗ್ರೀನ್ ಥರ ಆಗ್ಬಿಟ್ಟಿದೆ, ಮತ್ತು ನಿಮೋನಿಯಾ ಅನ್ನೋದಂಥ ಜ್ವರ ಬಂದು ಹಲವಾರು ರೀತಿಯಲ್ಲಿ ಕ್ರಿಟಿಕಲ್ಲಾಗಿ ತುಂಬ ಸುಮಾರು ಇಲ್ಲಿ ತನಕ ಇಪ್ಪತ್ತು ಲಕ್ಷ ಹಣ ಖರ್ಚಾಗಿದೆ. ಈ ಎಲ್ಲ ವಿಚಾರವಾಗಿ ನಾನು ಯಾವುದೇ ವಿಡಿಯೋ ಮಾಡಿರಲಿಲ್ಲ. ಬಂಧುಗಳೇ, ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ ಮತ್ತು ಎಲ್ಲ ಸಾರಿಗೆ ನೌಕರಿಗೂ ತಲುಪಿಸಿ. ನೋಡಿ, ಈ ಸಂಘಟನೆಗಳು ಒಂದು ಕಡೆ ದಾರಿ ತಪ್ಪಿಸ್ತಾ ಇದ್ದಾವೆ, ಮತ್ತು ಅಧಿಕಾರಿಗಳು ಮತ್ತು ಸರ್ಕಾರ ಕೂಡ ಒಂದೊಂದು ಕಡೆ ದಾರಿ ತಪ್ಪಿಸ್ತಾ ಇದೆ. ಇಲ್ಲಿ ತನಕ ಆದರೂ ಕೂಡ ಸರ್ಕಾರ ಶೀಘ್ರದಲ್ಲೇ ಸಭೆ ಕರಿತೀವಿ ಅಂತೇಳಿ ಇನ್ನೂ ಕರೀತಲೇ ಇದೆ. ಜನವರಿ ಸಂಕ್ರಾಂತಿಯಿಂದ ಇನ್ನೇನೋ ಆಗೋಯ್ತು, ಇಲ್ಲಾಗೋಯ್ತು, ಅಲ್ಲಾಗೋಯ್ತು ಅಂತ ಹೇಳ್ಕೊಂಡು ಬಂದಂಥವ್ರು ಇನ್ನೂ ಕರೀತಲೇ ಇದ್ದಾರೆ. ಜೊತೆಗೆ ಈ ಸಂಘಟನೆಗಳು ಇವ್ರಿವ್ರು ಬೇಳೆ ಬೇಯಿಸ್ಕೊಳ್ಳುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾರು ವರ್ಗಾವಣೆಗಳಾಗ್ತಾರೆ ಅವ್ರಿಗೋಗಿ ಬೊಕ್ಕೆಗಳು ಕೊಡೋದು, ಬೀಳ್ಗೊಡುಗೆ ಮಾಡೋದು, ಮತ್ತು ಬಂದವ್ರಿಗೆ ಆಗಮನ ಮಾಡೋದು. ಏನ್ರಿ, ನೌಕರರು ಇಲ್ಲಿ ಜೀವನ ಮಾಡೋಕ್ಕಾಗ್ದಲೇ ಆತ್ಮಹತ್ಯೆ ಇಡುವಂಥ ದಾರಿ ನಡೀತಾ ಇದೆ. ಇವತ್ತು ಬೆಲೆಗಳೆಲ್ಲ ಗಗನಕ್ಕೆ ಹೋಗ್ತಾ ಇದೆ. ಎರಡು ಸಾವಿರದ ಎಂಟರಲ್ಲಿ ಭತ್ಯೆಗಳು ಜಾಸ್ತಿ ಆಗಿರೋದು ಸಾರಿಗೆ ನೌಕರಿಗೆ. ಅಲ್ಲಿಂದ ಇಲ್ಲಿಯ ತನಕ ಒಂದು ರೂಪಾಯಿ ಭತ್ಯೆಗಳು ಜಾಸ್ತಿ ಆಗಿಲ್ಲ. ಸರ್ಕಾರ, ಈ ಸಚಿವರು ಮೂರನೇ ಬಾರಿ ಸಚಿವರಾಗಿದ್ದಾರೆ, ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು. ಆದರೆ ನೌಕರರು ಪಾಪ ಆಶಾಭಾವನೆಯಿಂದ ಕಾಯ್ತಾ ಇದ್ದಾರೆ, ಏನೋ ಇವರು ಒಳ್ಳೇದು ಮಾಡ್ತಾರೆ ಮಾಡ್ತಾರೆ ಅಂತ. ಮಾಧ್ಯಮದವ್ರು ಪ್ರಶ್ನೆ ಕೇಳಿದ್ರೆ ನಮಗೆ ಗೊತ್ತಿದೆ, ನಾವು ಮಾಡ್ತೀವಿ. ಯಾವಾಗ ರೀ ಸ್ವಾಮಿ ಮಾಡ್ತೀರಿ? ಹದಿನೆಂಟನೇ ತಿಂಗಳು ಕಳೆದು ಹತ್ತೊಂಬತ್ತನೇ ತಿಂಗಳು ಬರ್ತಾ ಇದೆ, ಇನ್ಯಾವಾಗ ಮಾಡ್ತೀರಿ? ಹಿಂದೆದು ಮೂವತ್ತೆಂಟು ತಿಂಗಳು ಬಿ ಜೆ ಪಿ ಸರ್ಕಾರ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕಾಗಿ ಬಿಟ್ಬಿಟ್ಟೋಯ್ತು. ಅದನ್ನು ಕೂಡ ನೀವು ಇನ್ನೂ ಕೊಟ್ಟಿಲ್ಲ. ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ಪಿ ಎಫ್ ಹಣನ ಯಾರನ್ನೂ ಹೇಳ್ದಲೆ ಕೇಳ್ದಲೆ you use ಮಾಡಿಕೊಂಡು ಪಿ ಎಫ್ಗೆ ಅರ್ಜಿ ಹಾಕಿದ್ರೆ ಯಾರಿಗೂ ಅಮೌಂಟ್ ಸಿಗ್ತಾ ಇಲ್ಲ.
ಇವತ್ತು ಅರ್ಜಿ ಹಾಕಿದ್ರೆ ಮೂರು ತಿಂಗಳು ಆರು ತಿಂಗಳು ಅಂದರೆ ಏನು ರೀ ಅರ್ಥ? ನಮ್ಮ ಹಣ ಕೊಡಲಿಕ್ಕೆ ಯಾರು ಹೇಳಿ ಕೇಳಿ ಪಿ ಎಫ್ ಹಣ ಉಪಯೋಗಿಸ್ಕೊಂಡ್ರಿ? ಜೊತೆಗೆ ಈ ಸಂಘಟನೆಗಳು ನೌಕರಿಗೆ ಒಂದು ರೀತಿಲಿ ವಿಲನ್ ಆಗಿ ಕಾಣಿಸ್ತಾ ಇದ್ದಾರೆ. ಯಾಕೆಂದರೆ ಈ ಇವ್ರು ಕಿತ್ತಾಡ್ತಾ ಇರೋದ್ರಿಂದನೇ ಸರ್ಕಾರಗಳು ಇವತ್ತು ಈ ಮಟ್ಟಕ್ಕೆ ಆಗ್ತಾ ಇದೆ. ಎಲ್ಲ ನೌಕರರು ನನಗೆ ಕಾಲ್ ಮಾಡ್ತಾ ಇದ್ದಾರೆ, ಏನಣ್ಣ ಈ ಸಂಘಟನೆಗಳಿಗೂ ಸುಮ್ಮನೆ ಅದೋ, ಈ ಸರ್ಕಾರನೂ ಸುಮ್ಮನೆ ಆಯಿತು, ನೀವು ಸುಮ್ಮನೆ ಆದ್ರಿ ಅನ್ನುವಂಥ ರೀತಿಲಿ ಹೇಳ್ತಾ ಇದ್ದಾರೆ. ಆದರೆ ನನ್ನ ಪರಿಸ್ಥಿತಿ, ನನ್ನ ಕುಟುಂಬದ ಪರಿಸ್ಥಿತಿ ಚಿಂತಾಜನಕವಾಗಿರೋದ್ರಿಂದ ನಾನು ಯಾವುದೇ ರೀತಿ ವಿಡಿಯೋ ಮಾಡಿರಲಿಲ್ಲ. ಹಲವಾರು ನೌಕರು ಕೇಳಿದ್ರು, ಅಣ್ಣ ಏನಣ್ಣ ಹಿಂಗಾಯ್ತು ಹಂಗಾಯ್ತು ಅಂದ್ರಿ, ಪಾಪ ನಿಮ್ಮ ತಾಯಿಗೆ ಹುಷಾರಿಲ್ಲ, ಒಳ್ಳೇದು ಮಾಡ್ಕೊಳ್ಳಿ, ನಿಮ್ಮ ತಾಯಿ ಆರೋಗ್ಯ ಫಸ್ಟು ಕಾಪಾಡ್ಕೊಳ್ಳಿ ಅಂತೇಳಿ ಹಲವಾರು ಜನ ಆಶೀರ್ವಾದ ಕೂಡ ಮಾಡಿದ್ರು. ಕೆಲವೊಂದಷ್ಟು ಜನ ಅಣ್ಣ ಇಷ್ಟೆಲ್ಲ ಖರ್ಚಾಯಿತು ಅಂತ ಹೇಳ್ತೀರಿ, ನೌಕರನ್ನ ಸ್ವಲ್ಪ ಅಪ್ರೋಚ್ ಮಾಡಿ ಕೇಳಿ, ನೌಕರು ನಿಮಗೆ ಸಹಾಯಗಳನ್ನ ಮಾಡ್ತಾರೆ ಅಂತ ಅಂದರು. ನಾನು ಇದುವರೆಗೂ ಯಾರನ್ನೂ ಕೇಳಲಿಲ್ಲ. ಆದರೆ ಇವತ್ತು ಕೇಳುವಂಥ ಪರಿಸ್ಥಿತಿ ನನಗೆ ನಿರ್ಮಾಣವಾಗಿದೆ. ಸುಮಾರು ಇಪ್ಪತ್ತು ಲಕ್ಷ ಆಗಿರೋದ್ರಿಂದ ಇಲ್ಲಿ ತನಕ ಶ್ರಮಜೀವಿಗಳು ಪಾಪ ನಾವು ಕೇಳಬಾರ್ದು ಅನ್ನುವಂಥ ರೀತಿಯಲ್ಲಿ ನಾನಿದ್ದೆ. ಅವ್ರು ನಮ್ಮ ನೌಕರು ಹೇಳಿದ್ರು, ಅಣ್ಣ ಶ್ರಮಜೀವಿಗಳು ಒಂದೊತ್ತು ಊಟನ ಹಂಚ್ಕೊಂಡು ತಿಂತಾರೆ ನಮ್ಮ ಸಾರಿಗೆ ನೌಕರು ಅಂತ ನಿಯತ್ತಿದೆ ನಮ್ಮ ಸಾರಿಗೆ ನೌಕರಿಗೆ. ನಿಮಗೆ ಭಾಳ ನೀವು ತುಂಬ ಕಷ್ಟಪಟ್ಟಿದ್ದೀರಿ, ನೀವು ಇವತ್ತು ಡಿಸ್ಮಿಸ್ ಆಗಿ ಮನೇಲಿದ್ದೀರಿ, ಯಾವುದೇ ರೀತಿ ಸಂಬಳ ಇಲ್ಲ, ಪಾಪ ಕೇಳಿ ಅಂತ ಅಂದರು. ನಾನು ನೌಕರರಿಗಾಗಿ ಹೋರಾಟ ಮಾಡಿರೋದು ಸತ್ಯ. ಯಾಕೆ ಅಂತಂದರೆ ಏಳು ಡಿಪೋ ಚೇಂಜ್ ಮಾಡಿದ್ದಾರೆ, ಒಂದಲ್ಲ ಎರಡಲ್ಲ ಏಳು ಡಿಪೋ, ಮತ್ತು ಎರಡು ಸಲ ಸಸ್ಪೆಂಡು, ಎರಡು ಸಲ ಡಿಸ್ಮಿಸ್ಸು, ಸುಮಾರು ಹದಿನೈದು ಎಫ್ ಐ ಆರು. ಇದೆಲ್ಲ ನನ್ನ ವೈಯಕ್ತಿಕ ಕಾರಣಕ್ಕಲ್ಲ, ನೌಕರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಹೋಗಿ ನನ್ನ ಮೇಲೆ ಮಾಡಿರುವಂಥ ವಿಚಾರಗಳು. ಇನ್ನೂ ಹಲವಾರು ಪ್ರಕರಣಗಳು ಮಾಡಿಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ರೂ ನಾನು ಹೋರಾಟ ಮಾಡ್ತಲೇ ಇದ್ದೀನಿ ನೌಕರಿಗಾಗಿ. ಅದಕ್ಕೆ ನೌಕರು ಹೇಳಿದ್ರು, ಅಣ್ಣ ಕೇಳಿ, ಪಾಪ ಕೊಡೋರು ಕೊಡಲಿ, ಕೊಡದಿರೋರು ಇಲ್ಲ, ಕೊಡೋರು ಕೊಡಲಿ, ನೀವು ಕೇಳಿ ಅಣ್ಣ ಅಂತೇಳಿ ನನಗೆ ಹಲವಾರು ಜನ ನೌಕರರು ಒತ್ತಾಯ ಮಾಡಿದ್ಮೇಲೆ ನಾನು ಈ ವೇತನದ ವಿಚಾರ ಇವೆಲ್ಲ ವಿಚಾರ ಇಟ್ಕೊಂಡು ನಾನು ಇವತ್ತು ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಬಂಧುಗಳೇ, ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮಗೆ ಗೊತ್ತಿದೆ ನೌಕರಿಗಾಗಿ ಎಷ್ಟು ಹೋರಾಟ ಮಾಡಿದ್ದೀನಿ, ಮತ್ತು ಯಾರ್ಯಾರಿಗೆ ಅನ್ಯಾಯ ಆದಾಗ ನಾನು ಎಷ್ಟು ಹೆಲ್ಪ್ ಮಾಡಿದ್ದೀನಿ ಅಂತ ತಮಗೆಲ್ಲ ಗೊತ್ತಿದೆ. ನಾನು ವಜಾ ಆಗಿ ಮನೆಯಲ್ಲಿದ್ದೀನಿ. ಏನಾದ್ರೂ ನಿಮಗೆ ಕೊಡಬೇಕು ಅಂತ ಅನಿಸಿದ್ರೆ ದಯಮಾಡಿ ನನ್ನ ಫೋನ್ಪೇ, ಗೂಗಲ್ ಪೇ ಇದೇ number seven four zero double six two double six seven nine. ಮತ್ತೊಮ್ಮೆ ಹೇಳ್ತೀನಿ, seven four zero double six two double six seven nine. ಈ ನಂಬರ್ನಲ್ಲಿ ಫೋನ್ಪೇ, ಗೂಗಲ್ ಪೇ ಎಲ್ಲ ಇದೆ. ದಯಮಾಡಿ ಕಾಳಜಿ ಇದ್ದರೆ, ಆನಂದನಿಗೆ ಹೆಲ್ಪ್ ಮಾಡಬೇಕು ಅನ್ನುವಂಥ ವಿಚಾರ ಇದ್ದರೆ ನಿಮ್ಮ ಕೈಲಾದಷ್ಟು ದಯಮಾಡಿ ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಕೇಳಿ ನನ್ನ ಒಂದು ಮನವಿ ಮಾಡ್ತೀನಿ ಬಂಧುಗಳೇ.
ಆದರೆ ಈ ಸಂಘಟನೆಗಳು ನೌಕರಿಗೂ ಬೇಡವೋ ಬೇಕೋ ಗೊತ್ತಿಲ್ಲ, ಆದರೆ ಇವತ್ತು ನೌಕರಿಗಾಗಿ ಸಂಘಟನೆಗಳು ಕಟ್ಕೊಂಡು ಅವರವರ ಹಿಂಬಾಲಕರಿಗೆ ಕೆಲಸ ಮಾಡಿಕೊಂಡು ಅವರವರ ಪ್ರತಿಷ್ಠೆಗಳು ನೋಡಿಕೊಂಡು ಅವ್ರ ಹೆಸರು ಬರಬೇಕು, ನಮ್ಮ ಹೆಸರು ಬರಬೇಕು ಅನ್ನುವಂಥ ವಿಚಾರದಲ್ಲಿ ಗುದ್ದಾಡ್ತಾ ಇದ್ದಾರೆ ಹೊರತು ನೌಕರಿಗಾಗಿ ನ್ಯಾಯ ಕೊಡಿಸ್ಲಿಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ. ಮೊನ್ನೆ ಒಂದು ಏನಪ್ಪ ಎಲೆಕ್ಟ್ರಿಕ್ ಡಿಪೋ, ಯಾವುದು ಡಿಪೋ ಮೂವತ್ತೈದು ಇರಬೇಕು, ಡಿಪೋ ಮೂವತ್ತೈದು, ಅಲ್ಲಿ ಚಾಲಕ ಒಬ್ಬ ನಮ್ಮ ಸಾರಿಗೆ ಸಂಸ್ಥೆ ನಿರ್ವಾಹಕನಿಗೆ ಅಲ್ಲೇ ಮಾಡಿರೋದ್ರೆ ಡಿಪೋದಲ್ಲೇ ಬುಕ್ಕಿಂಗ್ನವ್ರ ಮುಂದೆನೆ. ಏನ್ರಿ ಎಲ್ಲಿಗೋಯ್ತ್ರಿ ಅವರು? ಅವ್ರಿಗೆ ಊಟ, ಡ್ರೈವರು ಊಟ ತಿಂಡಿ ಎಲ್ಲ ಕೊಡ್ಬೇಕಂತ, ಕೊಡಿಸ್ಬೇಕಂತೆ ಕಂಡಕ್ಟ್ರು. ಎಲ್ಲಿಂದ ತಂದು ಕೊಡಿಸ್ತಾರೆ? ಕೊಡಿಸ್ಲಿಲ್ಲ ಅಂತಂದರೆ ಅವರವರೇ ಮಾತಾಡಿಕೊಂಡು ಸ್ಟೇಜ್ಗೆ ಹಾಕ್ಬಿಡ್ರಿ, ತಗೋಗಿ ಹತ್ತಿಸ್ಕೊಂಡು ಬುದ್ಧಿ ಕಲಿತಾರೆ ಅಂತ ಅವರವರೇ ಮಾತಾಡ್ಕೋತಾರಂತೆ. ಯಾರೋ ಡಿಪೋ ಮೂವತ್ತೈದರಲ್ಲಿ ಪ್ರೈವೇಟ್ ಗಾಡಿಗಳನ್ನ ಮ್ಯಾನೇಜ್ ಮಾಡ್ತಾರಲ್ಲ, ಅವ್ರು ಯಾರೋ ಸೂಪರ್ವೈಸರು ಮಂಜುನಾಥ್ ಅಂತಂತಂತ, ನೀವ ನಾವ ಅಂತ ನೋಡುವ ಅನ್ನುವಂಥ ಚಾಲೆಂಜ್ ಮಾಡ್ತಾರಂತೆ. ಅದೇ ಸರ್ ಸಾರಿಗೆ ನೌಕರರಾಗಿ ಚಾಲಕರಾಗಿದ್ದರೆ, ಸಂಸ್ಥೆ ನೌಕರರಾಗಿದ್ದರೆ ಅಷ್ಟೆಲ್ಲ ಮಾಡ್ತಿದ್ರಾ? ಅವ್ರಿಗೆ ಭಯ ಭಕ್ತಿ ಇರ್ತಿತ್ತು. ಈಗ ಯಾರು ಚಾಲಕರು ಅವ್ರಿಗೆ ಕೇಳೋರು ಯಾರು, ಹೇಳೋರು ಯಾರು? ಇವತ್ತು ಬರ್ತಾರೆ, ನಾಳೆ ಹೋಗ್ತಾರೆ. ಮ ಡಿಪೋ ಒಳಗಡೆನೆ ಅಲ್ಲೇ ಮಾಡ್ತಾರೆ ಅಂದರೆ ಎಷ್ಟು ಸರಿ? ನಾನು ಈ ವಿಚಾರದಲ್ಲಿ ಸಿ ಎಸ್ ಒಗೂ ಕೂಡ ಮಾತಾಡಿದೆ, ಮತ್ತು ಸಂಬಂಧಪಟ್ಟಂಥ ಡಿಪೋ ಮ್ಯಾನೇಜರ್ಗೆಲ್ಲ ಮಾತಾಡಿ ಕಂಪ್ಲೇಂಟ್ ಕೊಡಿ ಅಂತೇಳಿ ನಾನು ಹೇಳಿದ್ರು ಕೂಡ ಆ ನೌಕರ ಹೇಳ್ತಾನೆ, ಪಾಪ ಏನೋ ಒಳಗಡೆ ಒಳಗಡೆ ಡೀಲ್ ಮಾಡ್ಕೊಬಿಟ್ಟಿದ್ದಾರೆ ಅಂತೇಳಿ. ಏನ್ರಿ ಇದು? ಹಾಂ, ಇಷ್ಟೊಂದು ದೌರ್ಜನ್ಯ ಆಗೋಯ್ತಲ್ಲ, ಏನು ಮಾಡೋಣ? ನೌಕರ ಪರಿಸ್ಥಿತಿ ಒಂದೊಂದು ಡಿಪೋದಲ್ಲಿ ಕೇಳೋಕ್ಕಾಗ್ತಾ ಇಲ್ಲ. ಡಿಪೋಗಳಲ್ಲಿ ಹೋಗಿ ಕಷ್ಟ ಕೇಳ್ರಿ, ಗೊತ್ತಾಯ್ತದೆ ನಿಮಗೆ ನೌಕರು ಎಷ್ಟು ಪರಿತಪಿಸ್ತಾ ಇದ್ದಾರೆ ಅಂತೇಳಿ. ಸುಮ್ಮನೆ ಕಾಲಹರಣ ಮಾಡಿ ಕಾರ್ಮಿಕರ ತಲೆ, ನೌಕರ ತಲೆ ಮೇಲೆ ಚಪ್ಪಡಿ ಎಳಿಬೇಡಿ. ನೀವು ಕಟ್ಟಿರೋದು ಸಂಘಟನೆ ನೌಕರ ಹಿತಕ್ಕಾಗಿ. ಎಲ್ಲರೂ ಒಗ್ಗೂಡಿ ಒಂದು ತೀರ್ಮಾನಕ್ಕೆ ಬಂದು ನೌಕರಿಗೆ ನ್ಯಾಯ ಕೊಡಿಸಿ. ಇವತ್ತು ಭಾಳ ಚಿಂತಾಜನಕವಾಗಿದೆ. ನೌಕರರು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಅವರೆಲ್ಲ ಸುಮ್ಮನೆ ಆಗೋದ್ರು, ನೀವು ಸುಮ್ಮನೆ ಆಗ್ಬಿಟ್ರಲ್ಲಣ್ಣ ಅಂತ. ನಾನು ಸುಮ್ಮನೆ ಆದದ್ದು ಬೇರೆ ಯಾವ ವಿಚಾರಕ್ಕೂ ಅಲ್ಲ, ನಮ್ಮ ತಾಯಿ ವಿಚಾರದಲ್ಲಿ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ನಾನು ಸುಮ್ಮನೆ ಆಗಿದ್ದೆ. ದಯಮಾಡಿ ಸಂಘಟನೆಗಳಲ್ಲಿ ಮನವಿ ಮಾಡ್ತೀನಿ. ಸರ್ಕಾರ ಅಂತೂ ಅವರು ಆ ಘೋಷಣೆ ಈ ಘೋಷಣೆ ಮಾಡಿಬಿಟ್ಟಿದ್ದಾನೆ, ಐದು ಗ್ಯಾರಂಟಿಗಳನ್ನ ತಂದ್ಬಿಟ್ಟಿದ್ದಾನೆ. ನೌಕರಿಗೆ ಇವತ್ತು ಯಾವ ಇಲಾಖೆಯಲ್ಲಿ ಇಲ್ಲದೆ ಇರುವಂಥ ಕಷ್ಟಗಳನ್ನ ನಮ್ಮ ನೌಕರ ಮೇಲೆ ಎಳೀತಾ ಇದ್ದಾರೆ. ಬೇರೆ ಎಲ್ಲ ಇಲಾಖೆಯಲ್ಲಿ ಸರ್ಕಾರಿ ನೌಕರಿಗೆ ಪಾಪ ಸಡಕ್ ಸರಿ ಅವರು ಹಲವಾರು ವಿಚಾರದಲ್ಲಿ ಹಲವಾರು ಅನುದಾನಗಳನ್ನ ಮತ್ತೊಂದು ಮಗದೊಂದು ನೌಕರಿಗೆ ಕೊಡಿಸಿದ್ದಾರೆ. ಇಲ್ಲಿ ಸಂಘಟನೆಗಳು ಪ್ರತಿಷ್ಠೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಜಂಟಿ ಸಂಘಟನೆಗಳು ಪ್ರತಿಷ್ಠೆ ಮಾಡಿದ್ರೆ ಒಂದು ಒಕ್ಕೂಟ ಸಂಘಟನೆ ಅಂತೇಳಿ ಅವರೊಂದು ಪ್ರತಿಷ್ಠೆ ಮಾಡ್ತಾರೆ. ಇವ್ರು ಕರೆದಾಗ ಅವ್ರು ಹೋಗಲ್ಲ, ಅವ್ರು ಕರೆದಾಗ ಇವ್ರು ಹೋಗಲ್ಲ. ನೀವು ಯಾತಕ್ಕೋಸ್ಕರ ಸಂಘ ಕಟ್ಟಿದಿರಿ? ಹಾಂ, ಯಾತಕ್ಕೋಸ್ಕರ ಸಂಘ ಕಟ್ಟಿದ್ದೀರಿ? ಸೊ ನಮಗಂತೂ ಅರ್ಥ ಆಗ್ತಾ ಇಲ್ಲ. ನೌಕರು ಶಾಪ ಯಾವುದೇ ಕಾರಣಕ್ಕೂ ತಡ್ತಾ ಬಿಡಲ್ಲ. ನೌಕರು ಶಾಪ ಯಾವುದೇ ಕಾರಣಕ್ಕೂ ತಡ್ತಾ ಬಿಡಲ್ಲ. ನೋಡಿ, ಯಾ ಇದುವರೆಗೂ ಆ ನೌಕರರು ಪಾಪ ಭಾಳ ತುಂಬ ಕಷ್ಟದಿಂದ ಶ್ರಮಜೀವಿಗಳು ರೀ. ಹೆಂಡ್ತಿ ಮಕ್ಕಳು ಎಲ್ಲೋ ಇರ್ತಾರೆ, ಹಬ್ಬ ಹರಿದಿನ ಕಾರಣದಲ್ಲಿ ಡ್ಯೂಟಿ ಮಾಡ್ತಾರೆ, ಮಳೆ ಚಳಿ ಅನ್ನೋದು ಕಾರಣದಿಂದ ಡ್ಯೂಟಿ ಮಾಡ್ತಾರೆ. ಅಂಥ ನೌಕರಿಗೆ ನೀವು ನ್ಯಾಯ ಕೊಡಿಸ್ಲಿಕ್ಕೆ ನಿಮ್ಮ ಕೈಲಿ ಆಗಲ್ಲ ಅಂದಮೇಲೆ ಇನ್ನೇನಕ್ಕೆ ನೀವು ನಿಮ್ಮ ಸಂಘಟನೆ ಏನಕ್ಕೆ? ನೋಡಿ, ನೌಕರ ಶಾಪ ಖಂಡಿತ ತಪ್ಪೆ ತಟ್ಟೆ ತಡುತ್ತೆ. ಆದರೆ ಸರ್ಕಾರನೂ ಕೂಡ ಬರೀ ಕಾಲಹರಣ ಮಾಡಿಕೊಂಡು ಏನೋ ನನ್ನ ಅನಿಸಿಕೆ ಆಲೇ ಹೇಳಿದ್ದೆ, ಹಿಂದೆನೇ ಇಂದು ಇಡೇ ಮಾಡಿ ಹೇಳಿದ್ದೆ, ಇದೆಲ್ಲ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದನ್ನು ಕಳಿಬೇಕು, ಹಿಂದೆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಹೆಂಗೆ ಇದು ಮಾಡಿದ್ದಾರೆ ಹಂಗೆ ಇದನ್ನು ಮಾಡಬೇಕು ಅನ್ನುವಂಥ ವಿಚಾರದಲ್ಲಿದ್ದಾರೆ ಅಂತ. ಈಗಲಾದರೂ ಚಳಿಗಾಳಿ ಬಿಟ್ಟು ಹೋರಾಟ ಕೇಳಿರಿ ನೌಕರಿಗೆ ನ್ಯಾಯ ಕೊಡಿಸ್ಲಿಕ್ಕೆ. ಇವತ್ತು ಡಿಪೋ ಡಿಪೋಗಳಲ್ಲಿ ಎಷ್ಟು ಕಷ್ಟ ಆಗ್ತಾದೆ ಅಂತ ನಿಮ್ಗೇನ್ರಿ ಗೊತ್ತು? ಪಾಪ ಹಲವಾರು ಜನ, ನೂರಾರು ಜನ ನನಗೆ ಫೋನ್ ಮಾಡ್ತಾರೆ, ಅಣ್ಣ ಈ ಥರ ತೊಂದರೆ ಆಗ್ತದೆ ಅಣ್ಣ, ನಮ್ಗೆ ಆ ಥರ ತೊಂದರೆ ಆಗ್ತದೆ ಅಣ್ಣ, ಈ ಥರ ಕಿರುಕುಳ ಆಗ್ತಾಯಿದೆ ಅಣ್ಣ ಅಂತ. ಚಿಕ್ಕಬಳ್ಳಾಪುರ ಡಿವಿಷನಿಂದ ಪಾಪ ಸ ಹಲವಾರು ಜನ ಫೋನ್ ಮಾಡ್ತಾರೆ, ಹಾಸನದಿಂದ ಇರ್ಬೋದು, ಮೈಸೂರಿಂದ ಇರ್ಬೋದು, ಸುಮಾರು ಜನ ನನಗೆ ಕಾಲ್ ಮಾಡಿ ಈ ಥರ ಎಲ್ಲ ತೊಂದರೆ ಆಗ್ತದೆ ಅಣ್ಣ, ನಾವೇನು ಮಾಡೋದು, ಇಷ್ಟೆಲ್ಲ ಅನ್ಯಾಯ ಆಗ್ತಾಯಿದೆ, ನಮ್ಗೆ ನ್ಯಾಯ ಕೊಡ್ಸೋರು ಯಾರು ಅಂತ ಕೇಳ್ತಾ ಇದ್ದಾರೆ. ನೀವು ಯಾಕ್ರಿ ಇರೋದು ಸಂಘಟನೆಗಳು? ಈಗಲಾದ್ರೂ ಈ ತಿಂಗಳು ಆಲೆ ಕಳೀತಾ ಇದೆ, ಈ ವಾರ ಕರೀತಾರೆ ಆ ವಾರ ಕರೀತಾರೆ ಅಂತ ನಾಟಕ ಮಾಡಿದ್ರಲ್ಲ ಕೂಟದ ಸಂಘಟನೆಯವ್ರಿಗೆ ನಾನು ಒಂದು ಮಾತಾ ಹೇಳಿ ನೇರವಾಗಿ ಹೇಳ್ತೀನಿ. ಇನ್ನೇನೋ ಕರೆದ್ಬಿಟ್ರು, ಬಜೆಟಲ್ಲಿ ಹಾಗೆ ಹೋಯ್ತು ಹಾಗೆ ಹೋಯ್ತು, ಆಗಲಿಲ್ಲ ಅಂತಂದರೆ ನಾವು ಮಾರ್ಚ್ ಇಪ್ಪತ್ತ್ಮೂರು ಇಪ್ಪತ್ತೈದರಿಂದ ನಾವು ಹೋರಾಟ ಮಾಡ್ತೀವಿ, ಅದು ಹೋರಾಟ ಮಾಡ್ತೀವಿ, ಇದು ಹೋರಾಟ ಮಾಡ್ತೀವಿ ಅಂತಲ್ಲ. ಏನಪ್ಪ ಮಾಡ್ತಾಯಿದ್ದೀರಾ? ನೌಕರರು ಈ ಹಳೆ ಸಂಘಟನೆಗಳು ಸರಿ ಇಲ್ಲ ಅಂತ ನಿಮಗೆ ಬೆಂಬಲ ಕೊಟ್ರಲ್ಲ, ನೀವೇನು ಮಾಡ್ತಾಯಿದ್ದೀರಿ? ನೀವೇನ್ರಿ ಮಾಡ್ತಾಯಿದ್ದೀರಿ? ಬರೀ ಗೂಗಲ್ ಪೇ ಫೋನ್ಪೇ ಮಾಡಿಸ್ಕೊಂಡು ನೌಕರ ಜೀವನ ಹಾಳು ಮಾಡ್ತಾಯಿದ್ದೀರಾ? ನೋಡ್ರಿ, ಶ್ರಮಜೀವಿಗಳು ರೀ, ಶ್ರಮಜೀವಿಗಳು ತುಂಬ. ನೋಡಿ, ಈ ವಾರ ಕನಿಷ್ಠ ಈ ವಾರದಲ್ಲಾದ್ರೂ ಸ ಎಲ್ಲರೂ ಒಗ್ಗೂಡಿ ಸರ್ಕಾರದ ಮೇಲೆ ಒತ್ತಡ ಹಾಕಿ, ಇಲ್ಲ ಅಂದರೆ ಇನ್ನೊಂದು ಹದಿನೈದು ದಿನ ನಾನು ಇದೆಲ್ಲ ಸರಿಪಡಿಸ್ಕೊಂಡು ಮುಂದೆ ನಾನು ನೌಕರಿಗಾಗಿ ಹೋರಾಟಕ್ಕೆ ಇಳಿಬೇಕಾಗುತ್ತೆ. ಇನ್ನೊಂದು ಕೆಲವೊಂದು ವಿಚಾರಗಳಿವೆ, ಆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ ಬಂಧುಗಳೇ. ದಯಮಾಡಿ ಎಲ್ಲ ಸಾರಿಗೆ ನೌಕರಿಗೂ ತಲುಪೋವರೆಗೂ ಶೇರ್ ಮಾಡಿ. ನೌಕರ ಬಂಧುಗಳೇ, ನಿಮ್ಗೇನಾದರೂ ಧನ ಸಹಾಯ ಮಾಡಬೇಕು ಅಂತ ನಿಮಗೆ ಕಾಳಜಿ ಇದ್ದರೆ ನಿಮ್ಮ ಕೈಲಿ ಎಷ್ಟು ಸಾಧ್ಯವೋ ಕೈ ಜೋಡಿಸಿ. ನಮ್ಮ ತಾಯಿ ನಿಮ್ಮ ತಾಯಿ ಇದ್ದಂಗೆ ಇವತ್ತು ಅವ್ರನ್ನ ನಾವೇ ಕುಣಿಸ್ಬೇಕು, ನಾವೇ ಮಲಗಿಸ್ಬೇಕು. ಎದ್ದು ಓಡಾಡಲ್ಲ. ಒಟ್ಟಲ್ಲಿ ಚೆನ್ನಾಗಿದ್ದಾರೆ ಇವತ್ತಿಗೆ, ಇಷ್ಟೆಲ್ಲ ಖರ್ಚು ಮಾಡಿರೋದಕ್ಕೆ ಇವತ್ತು ಚೆನ್ನಾಗಿದ್ದಾರೆ. ಆದರೆ ಎಲ್ಲ ಪ್ರತಿಯೊಂದು ನಾವೇ ಕ್ಲೀನ್ ಮಾಡಬೇಕಾಗಿದೆ. ನಾನು ಖಂಡಿತ, ಯಾಕೆ ನನ್ನ ತಾಯಿ ನಾನು ಮಗುವಾಗಿದ್ದಾಗ ನಾನು ಹೇಳ್ಕೊಂಡಿರಲಿಲ್ಲ, ನನಗೆಲ್ಲ ಕ್ಲೀನ್ ಮಾಡಿಲ್ವಾ? ಇವತ್ತು ಅವರು ನಮಗೆ ಮಗುವಾಗಿದ್ದಾರೆ, ನಾನು ಮಾಡ್ತಾಯಿದ್ದೇನೆ. ಅವ್ರ ಋಣ ತೀರಿಸಲಿಕ್ಕೆ ಅವರು ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ನನ್ನ ಕೈಲಿ ಏನು ಋಣ ತೀರಿಸ್ಬೇಕು ಅದನ್ನು ನಾನು ಮಾಡ್ತಾಯಿದ್ದೇನೆ ಬಂಧುಗಳೇ. ನಿಮ್ಮ ಕೈಲಿ ಯಾರಿಗಾರು ಸಹಾಯ ಮಾಡುವ ಅನ್ನೋ ವಿಚಾರ ಇದ್ದರೆ ದಯಮಾಡಿ ಸಹಾಯ ಮಾಡಿ ಬಂಧುಗಳೇ. ನಿಮ್ಮಲ್ಲಿ ನಾನು ಮನವಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ಕೆಲವೊಂದು ವಿಚಾರಗಳಿವೆ, ಅವನ್ನೂ ಕೂಡ ನಾನು ತಿಳಿಸ್ತೇನೆ ಅಂತೇಳಿ ನಾನು ಮಾತು ಮುಗಿಸ್ತೇನೆ. ಸಂಸ್ಥೆ ನಮಸ್ಕಾರ.